ನಮಸ್ಕಾರ, S F T V News ಚಾನೆಲ್ಗೆ ಸ್ವಾಗತ. ನಾನು ನಿಮ್ಮ ಪ್ರೀತಿಯ ರಾಸ ಹನುಮಂತೇಗೌಡ. ಮಂಡ್ಯ ಜಿಲ್ಲೆ ಪಾಂಡವಪುರ ತಾಲೂಕು ರಾಗಿಮುದ್ದನಹಳ್ಳಿ ಗ್ರಾಮದಲ್ಲಿ ಗುಮ್ಮನಹಳ್ಳಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿಗೆ ಒಳಪಡುವ ಗ್ರಾಮಗಳ ಅಭಿವೃದ್ಧಿ ಕಾಮಗಾರಿಗಳಿಗಾಗಿ ಶಾಸಕ ದರ್ಶನ್ ಪುಟ್ಟಣ್ಣಯ್ಯನವರು ಮುಖ್ಯಮಂತ್ರಿಗಳ ವಿಶೇಷ ಅನುದಾನದಡಿ ನಾಲ್ಕು ಕೋಟಿ ರೂಪಾಯಿಗಳ ಅನುದಾನ ತಂದಿದ್ದು, ರಾಗಿಮುದ್ದನಹಳ್ಳಿ ಗ್ರಾಮದಲ್ಲಿ ಎರಡು ಕೋಟಿ ಎಪ್ಪತ್ತೈದು ಲಕ್ಷ ರೂಪಾಯಿಗಳ ಸಿಸಿ ರಸ್ತೆ ಹಾಗೂ ಸಿಸಿ ಒಳಚರಂಡಿ ಕಾಮಗಾರಿಗಳಿಗೆ ಗುದ್ದಲಿ ಪೂಜೆ ನೆರವೇರಿಸಿದರು. ಇದೇ ಸಂದರ್ಭದಲ್ಲಿ ಮೈಸೂರಿನಿಂದ ರಾಗಿಮುದ್ದನಹಳ್ಳಿ ಮಾರ್ಗವಾಗಿ ಡಿಂಕಾ ಗ್ರಾಮಕ್ಕೆ ತೆರಳುವ ಹಾಗೂ ಶ್ರೀ ವರ ಶ್ರೀ ಭೂ ವರಾಹನಾಥ ಸ್ವಾಮಿ ಕಲ್ಲಳ್ಳಿ ದೇವಸ್ಥಾನದಿಂದ ರಾಗಿಮುದ್ದನಹಳ್ಳಿ ಮಾರ್ಗವಾಗಿ ಶ್ರೀರಂಗಪಟ್ಟಣಕ್ಕೆ ತೆರಳುವ ಕರ್ನಾಟಕ ರಾಜ್ಯ ರಸ್ತೆ ಸಾರಿಗೆ ನಿಗಮದ ಬಸ್ಸುಗಳಿಗೆ ಶಾಸಕ ದರ್ಶನ್ ಪುಟ್ಟಣ್ಣಯ್ಯ ಹಾಗೂ ಗುಮ್ಮನಹಳ್ಳಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾದಂತಹ ಕೆ ಆರ್ ಚಂದ್ರು, ಹೇಮಾವತಿ ನೀರು ಬಳಕೆದಾರರ ಮಹಾಸಂಘದ ಅಧ್ಯಕ್ಷರಾದಂತಹ ಆರ್ ಎ ನಾಗಣ್ಣನವರು ಹಸಿರು ನಿಶಾನೆ ನೀಡುವ ಮುಖಾಂತರ ಚಾಲನೆ ನೀಡಿದರು. ಈ ಕಾರ್ಯಕ್ರಮ ಆರಂಭವಾಗುವ ಮೊದಲು ಗ್ರಾಮದ ಶ್ರೀ ಸೀತಾರಾಮಾಂಜನೇಯ ಸ್ವಾಮಿ ದೇವಸ್ಥಾನದಲ್ಲಿ ಪೂಜೆ ಸಲ್ಲಿಸುವ ಮುಖಾಂತರ ವಿದ್ಯುತ್ ಚಾಲನೆ ನೀಡಿದರು. ಇದೇ ಸಂದರ್ಭದಲ್ಲಿ ಮಾತನಾಡಿದ ಶಾಸಕ ದರ್ಶನ್ ಪುಟ್ಟಣ್ಣಯ್ಯನವರು, ಗುಮ್ಮನಹಳ್ಳಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಎಲ್ಲ ಗ್ರಾಮಗಳ ಅಭಿವೃದ್ಧಿಗಾಗಿ ನಾಲ್ಕು ಕೋಟಿ ರೂಪಾಯಿಗಳ ಅನುದಾನ ತಂದಿದ್ದು, ರಾಗಿಮುದ್ದನಹಳ್ಳಿ, ಒನ್ನೇನಹಳ್ಳಿ, ಬಸವನಗುಡಿ ಕೊಪ್ಪಲು, ಹುಣಸೆಕಟ್ಟೆ ಕೊಪ್ಪಲು, ಗುಮ್ಮನಹಳ್ಳಿ ಹಾಗೂ ಕುಂಬಾರಕೊಪ್ಪಲು ಗ್ರಾಮದ ಸಿಸಿ ರಸ್ತೆ ಒಳಚರಂಡಿ ಕಾಮಗಾರಿಗಳಿಗೆ ಅನುದಾನವನ್ನು ಹಂಚಲಾಗಿದ್ದು, ಅಧಿಕಾರಿಗಳು ಹಾಗೂ ಗುತ್ತಿಗೆದಾರರಿಗೆ ಸಮರ್ಪಕವಾಗಿ ಉತ್ತಮ ಕೆಲಸ ನಿರ್ವಹಿಸಲು ಆದೇಶಿಸಲಾಗಿದೆ ಎಂದು ನುಡಿದರು.
ಗುಮ್ಮನಹಳ್ಳಿ ಪಂಚಾಯಿತಿ ಅಲ್ಲಿ ವ್ಯಾಪ್ತಿಯ ಎಲ್ಲ ಗ್ರಾಮಗಳಿಗೆ ಸುಮಾರು ನಾಲ್ಕು ಕೋಟಿ ವೆಚ್ಚದಲ್ಲಿ ಕಾಮಗಾರಿಯನ್ನು ಚಾಲನೆ ಕೊಡೋಕ್ಕೋಸ್ಕರ ಇಲ್ಲಿ ಬಂದಿದ್ದೀವಿ. ಕೆ ಆರ್ ಡಿ ಎಲ್ ಡಿಪಾರ್ಟ್ಮೆಂಟಿಂದ ಎಲ್ಲ ಊರುಗಳಲ್ಲೂ ಕೆಲಸನ ಚಾಲನೆ ಕೊಟ್ಟಿದ್ದೀವಿ. ಇದು ರಸ್ತೆಗಳು ಮೇನ್ಲಿ ರಸ್ತೆ ಮತ್ತು ಒಳಚರಂಡಿ, ಅಂದರೆ ಊರೊಳಗಡಿನ ರಸ್ತೆಗಳನ್ನು ಮೇಯ್ನಾಗಿ ಫೋಕಸ್ ಮಾಡಿ ಇದನ್ನು ಕೆಲಸ ಶುರು ಮಾಡ್ತೀವಿ. ಒಳಗಡೆ ಡ್ರೈನು ಮತ್ತು ರಸ್ತೆಗಳನ್ನು ಮಾಡೋಕ್ಕೆ, ಕಾಂಕ್ರೀಟ್ ರಸ್ತೆಗಳನ್ನು ಮಾಡೋಕ್ಕೆ ಇದು ಮಾಡಿರೋದು. ಊರಿಂದ ಊರಿಗೆ ಕನೆಕ್ಟ್ ಮಾಡೋಕ್ಕೆ ಪಿ ಡಬ್ಲ್ಯೂ ಡಿ ಅಂತ ಅಲ್ಲಿ ಟೆಂಡರ್ ಆದ್ಮೇಲೆ ಅದನ್ನು ಕೆಲಸ ಶುರು ಮಾಡ್ತೀವಿ. ಈಗ ಮಾಡಕ್ ಬಂದಿರೋದು ಇದಿಷ್ಟು.
ಬಾಬು ಸರ್, ಬಾಬು ಸರ್.
ಎಲ್ಲಿ?
ಈ ರಸ್ತೆದು ಕಾಮಗಾರಿ ಅನುದಾನ.
ನಾಲ್ಕು ನಾ- ಒಟ್ಟು ನಾಲ್ಕು ಕೋಟಿ ರೂಪಾಯಿ ಇಡೀ ಪಂಚಾಯತಿಗೆ ಹಾಕಿರೋಂಥದ್ದು. ಪ್ರತಿ ಊರಲ್ಲೂ ಬೇರೆ ಬೇರೆ ಎಷ್ಟೆಷ್ಟಿದೆ, ಆ, ಎಷ್ಟು ರಸ್ತೆಗಳಿದೆ, ಅದಕ್ಕೋಸ್ಕರ.
ಅಣ್ಣ, ಯಾವ ಇಲಾಖೆ ಅನುದಾನ ಯಾವುದು ಅಂತ?
ಅದೇ ಕೆ ಆರ್ ಡಿ ಎಲ್ದು ಸ್ಪೆಷಲ್ ಗ್ರಾಂಟ್ ಇದು.
Special grant.
Special grant ಕೊಟ್ಟಿದ್ದು ಮುಖ್ಯಮಂತ್ರಿಯಿಂದ, ಮುಖ್ಯಮಂತ್ರಿ ಅವರುಗಳಿಂದ. ಈ ಸ್ಪೆಷಲ್ ಗ್ರಾಂಟ್ ತಗೊಂಬಂದು ಕೆ ಆರ್ ಡಿ ಎಲ್ ಮೂಲಕ ಮಾಡ್ತೀವಿ.
स्वाभ्यां शुभे शोभने मुहूर्ते ब्राह्मणः द्वितीय प्रहार्धे श्री श्वेतवरः कल्पे वैवस्वतमन्वन्तरे कलियुगे प्रथमे पादे जम्बूद्वीपे भरतवर्षे भरतखण्डे दण्डकारण्ये गोदावर्याः दक्षिणातीरे शारिं तदेव विद्याबलं दैवबलं तदेव गौरीपतये मा गृहं स्मरामि। ಓಂ ಶ್ರೀ ಮಹಾಗಣಪತಿ ದೇವತಾಭ್ಯಾಂ ತದೇಹ ಧ್ರುವಂತಾಯ
ಈ ಸಂದರ್ಭದಲ್ಲಿ ಗುಮ್ಮನಹಳ್ಳಿ ಗ್ರಾಮ ಪಂಚಾಯಿತಿಯ ಅಧ್ಯಕ್ಷರಾದಂತಹ ಕೆ ಆರ್ ಚಂದ್ರು, ಹೇಮಾವತಿ ನೀರು ಬಳಕೆದಾರರ ಮಹಾಸಂಘದ ಅಧ್ಯಕ್ಷರಾದಂತಹ ಆರ್ ಎ ನಾಗಣ್ಣ, ರಾಗಿಮುದನಹಳ್ಳಿ ಗ್ರಾಮದ ಯಜಮಾನರಾದಂತಹ ದೀರಪ್ಪರ್ ನಾಗಣ್ಣ, ಜೈರಾಮು, ನಾಗ ನಾಗೇಗೌಡ, ಚಿಕ್ಕಣ್ಣ, ಕಾಂಗ್ರೆಸ್ ಮುಖಂಡರಾದಂತಹ R S Samu, Rasa Hanumanthegowda, M P Manjunath, Somkumar, K S R T C ನೌಕರರಾದಂತಹ ಜಗದೀಶ್, ರವಿಕುಮಾರ್, ಗ್ರಾಮದ ಮುಖಂಡರಾದಂತಹ ಟಿ ಜವರೇಗೌಡ, ಮಹದೇವು, ಮಹದೇಗೌಡ, ಜವರೇಗೌಡ, ರಾಗಿಮುದನಹಳ್ಳಿ ಗ್ರಾಮದ ತೆಂಡೆ ಯಜಮಾನರುಗಳು, ಗ್ರಾಮದ ಮುಖಂಡರು, ಯುವಕರು ಹಾಗೂ ಸಂಘ ಸಂಸ್ಥೆಯ ಬಂಧು ಮಿತ್ರರು, ಕರ್ನಾಟಕ ರಾಜ್ಯ ರೈತ ಸಂಘದ ಹಾಗೂ ಕಾಂಗ್ರೆಸ್ನ ಕಾರ್ಯಕರ್ತರು ಎಲ್ಲರೂ ಈ ಸಂದರ್ಭದಲ್ಲಿ ಹಾಜರಿದ್ದರು. ವರದಿ Rasa Hanumanthegowda, S F T V News, Pandavapura.
S F T V News, ಇದು ಕನ್ನಡಿಗರ ನಾಡಿ ಮಿಡಿತ.